ಚಂದನದ ಗೊಂಬೆದು ನನಗೆ ಅತ್ಯಂತ ಫೇವ್ರೆಟ್ ನನ್ನ ರೋಲ್ ಅದು, ನನ್ನ ಕ್ಯಾರೆಕ್ಟರ್ ಅದು.
ಹ್ಞೂ ಹ್ಞೂ ಓಕೆ.
ನಾನು ಬೇಸಿಕಲಿ ನಾನು ಕೋಪಿಷ್ಟ.
ಹೌದಾ?
ಹೌದೌದು, ನಮ್ಮ ತಂದೆ ಗುಣ, ಸಿಕ್ಕಾಪಟ್ಟೆ ಕೋಪ ಜಾಸ್ತಿ.
ಓಕೆ ಓಕೆ ಓಕೆ.
ಈಗ ಕಡಿಮೆ ಮಾಡ್ಕೊಂಡಿದ್ದೀನಿ. ಆ ಪಾತ್ರಕ್ಕೆ ರಾಘಣ್ಣ ಅಂತ ಹೆಸರು.
ಹ್ಞೂ ಹ್ಞೂ
ನಾನು ಈ ಪಾತ್ರ ಮಾಡಿದ ಮೇಲೆ ಇದಕ್ಕೆ ಪ್ರಶಸ್ತಿನೂ ಬಂತು, ಅವಾರ್ಡ್ ಬಂತು ನನಗೆ.
ಹ್ಞೂ
ತುಮಕೂರಲ್ಲಿ ಕ್ಯಾತ್ಸಂದ್ರ ಅಂತ ಇದೆ, ಅಲ್ಲೊಂದು ಇಡ್ಲಿ ಹೋಟ್ಲಿದೆ.
ಹ್ಞೂ ಹ್ಞೂ
ನಾನು ಯಾವುದೋ ಒಂದು ತುಮಕೂರಲ್ಲಿ ಯಾವುದೋ ಒಂದು ಫಂಕ್ಷನ್ ಮುಗಿಸ್ಕೊಂಡು ಆ ಕ್ಯಾತ್ಸಂದ್ರ ತಟ್ಟೆ ಇಡ್ಲಿ ತಿಂತಾಯಿದ್ದೆ.
ಹ್ಞೂ ಹ್ಞೂ
ಒಂದು ಬಸ್ ಹೊರಟಿತ್ತು. ಆ ಬಸ್ ಫುಲ್ಲು ವಯಸ್ಸಾದವರು
ಹ್ಞೂ
ವಯಸ್ಸಾದವರು ಎಲ್ಲ ಬಂದು ಇಳಿದ್ರು ಅಲ್ಲಿ.
ಹ್ಞೂ
ಇಳಿದ್ಬಿಟ್ಟು ಅಲ್ಲಿ ಒಂದು ತಿಂಡಿ ತಿನ್ನಕ್ಕೆ ಬಂದರು. ನನ್ನನ್ನು ನೋಡಿದ್ರು,
ಹ್ಞೂ
ನೀವು ನಮ್ಮ ರಾಘಣ್ಣ ಅಲ್ವಾ ಅಂದರು. ನಾನು ರಾಘಣ್ಣ ಅಲ್ಲ, ಸುಂದರ್ ರಾಜ್. ಇಲ್ಲಪ್ಪ, ನೀನು ಅದು ಚಂದನದ ಗೊಂಬೆ ರಾಘಣ್ಣ, ಅಲ್ಲೊಂದು ಚಂದನದ ಗೊಂಬೆಲಿ ಮಾಡಿಲ್ಲ ನೀನು? ಹಾಂ ಹೌದು ಹೌದು ಅಂದೆ. ರೀ ಬನ್ರಿ ಇಲ್ಲಿ, ನಾವು ಮಂತ್ರಾಲಯಕ್ಕೆ ಹೋಗ್ತಾ ಇದ್ದಪ್ಪ ರಾಘವೇಂದ್ರ ನೋಡಿ, ರಾಘವೇಂದ್ರ ಸ್ವಾಮಿ ನೋಡೋಕ್ಕೆ, ರಾಘವೇಂದ್ರನ ಇಲ್ಲೇ ನೋಡ್ಬಿಟ್ಟೆ ಅಂದರು. ಸರ್, ಇದಕ್ಕಿನ್ನ ಇನ್ಯಾವ ಸರ್ಟಿಫಿಕೇಟ್ ಬೇಕು ಹೇಳಿ?
ಓಕೆ, ವಂಡರ್ಫುಲ್. ಹ್ಞೂ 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 ಹ್ಞೂ
ಎಲ್ಲಿಗೆ ಎಲ್ಲಿ ಕಂಪೇರ್ ಮಾಡ್ತಾರೆ ನೋಡಿ ಸರ್. ಒಬ್ಬ ಅಭಿಮಾನಿ ಆದವರು, ಅದು ವಯಸ್ಸಾದವರು, ಮಂತ್ರಾಲಯಕ್ಕೆ ಹೋಗ್ತಾ ಇದ್ದೀನಿ ಅಂತ ಹೇಳಿದವರು ರಾಘವೇಂದ್ರನ ಇಲ್ಲೇ ನೋಡ್ತಾ ಇದ್ದೀವಲ್ಲ ಅಂದರೆ ಆ ಪಾತ್ರಕ್ಕಿದ್ದ ತೂಕ ಎಷ್ಟು.
ಹ್ಞೂ ಹ್ಞೂ ಎಸ್.
ಆ ಪಾತ್ರವನ್ನು ದೊರೆ ಭಗವಾನ್ ಅವರು ಅಷ್ಟು ಅಚ್ಚುಕಟ್ಟಾಗಿ ಮಾಡಿಕೊಟ್ಟಿದ್ರು ಸರ್. ಸೊ ಇದು ನನಗೆ ಒಂದು ಚಾಲೆಂಜಿಂಗ್ ರೋಲ್ ಆಗೇ ಇತ್ತು. ಅನ್ಫರ್ಗೆಟಬಲ್ ರೋಲ್ ಅದು, ಅನ್ಫರ್ಗೆಟಬಲ್ ರೋಲ್.